ಅಭಿಮಾನಿಗಳ ವತಿಯಿಂದ ಎಲ್ಲರಿಗೂ ನಿಮ್ಗೆ ನಮಸ್ಕಾರ ಅಂತ ಹೇಳ್ತಾನೆ. ಏನಿನ್ನ ಹೇಳುವಂತ ಇಲ್ಲ, ಎಲ್ಲ ಚಲೋ ಆಗೈತಿ.
ಏನ್ ತಪ್ಪಿದ್ರು ಹೇಳೋಣ, ಏನ್ ಅದೇನ್ ಇಟ್ಕೋಬೇಡ.
ತಪ್ಪಂತ್ರ ಏನೂ ಆಡಿಸಿಲ್ಲ ನಾನು. ನೀವು ಒಂದು ಭಾವನೆ ನಿಮ್ಮ ಒಳಗಿನೂ ಬ್ಯಾರೆ ಇದ್ದು ಅಂದ್ರೆ ಹೇಳ್ತಿದ್ ನಾನು. ನಿಮ್ಮ ಭಾವನನ ಎಲ್ಲ ಎಲ್ಲ ನನ್ನ ಒತ್ತ ಆಡಿಸ್ಬಿಟ್ರಿ ನೀವು ಗಾಡಿ. ನಿಮ್ಗೆ ಹೇಳ್ಬೇಕಂದ್ರ ನಿಮ್ಗೆ ಈ ಗಾಡಿ ನಾವು ಈ ನಮ್ದು ನಮ್ಮ ಈ ಕಂಪ್ನಿ ನಮ್ಮ ಗಾಡಿ ಐತಿಪ್ಪ, ನಾ ಆ ಕಡೆ ಜಗಬೇಕು ಅನ್ನೋ ನಿಮ್ಮ ತೆಗ್ ಭಾವನೆ ಇಲ್ಲ. ಅಂತ ಭಾವನಾ ನಿಮ್ಮ ತೆಗ್ ಇಲ್ಲ. ಇಲ್ಲಿ ಚಮ್ಮಡಿ ಗ್ರಾಮ ನನಗೆಲ್ಲ ಭಾಳ ಪ್ರತಿಯೊಂದು ಗಾಡಿಗೆ ನಮ್ದ ನಾಗೇನು ಆಡಿಸಿಲ್ಲ ಇದು ನನಗೆ ಭಾಳ ಖುಷಿ ಆಗೈತಿ. ಏನ್ ನಿಮ್ಮ ನಿಮ್ಮ ಮನೆಯೊಳಗೆ ನೀವು ಯಾವ ಕಡೆ ಇರುವಲ್ಲ ಕುಕ್ಕರೆ ಇಲ್ಲಿ ಏನು ಎಲ್ಲ ಕಡೆ ನನ್ನ ವತಿನ ಆಡಿಸಿರ್ಲ ಇದು ನನಗೆ ಭಾಳ ಖುಷಿ ಆಗೈತಿ. ಇರ್ಲಿ, ಎಲ್ಲ ನನ್ನ ಟ್ಯಾಟ್ರ್ ಮಾಲಕರ ವತಿಯಿಂದ ನಿಮ್ಮ ಕಮಿಟಿ ಹಿರಿಯರಿಗೆ ಎಲ್ಲ ತುಂಬ ಹೃದಯದ ಧನ್ಯವಾದ ಹೇಳ್ತಾನೆ. ನನ್ನ ಮಾತು ಮುಗಿಸ್ತೀನಿ.
ನಾಲ್ಕನೇ ಬಹುಮಾನ ಡೌಲೇಶ್ವರ್ ಡಾನ್. ಕೇಳಿಸ್ತ್ರಿ?
ಈ ವರ್ಷ ಕೊಟ್ರ ಬರಲ್ಲ.
ಏನ್ ಸರ್ ಅಂದ್ರೆ ಏ ತಮ್ಮ, ಒಂದ್ ಸ್ವಲ್ಪ ಏನ್ ಸರ್ ನಿಂದ್ರು ಮಾಡ್ಕೊ, ಎಲ್ಲಾರು ಅಗದಿ ಕರೆಕ್ಟ್ ಬರ್ತಾರೆ.
ಆನ ಆನಂದನ ಬರಲಿಲ್ಲ. ಎಲ್ಲಿದಾರ್ರಿ ಶಾಪನ ಬರಂಗಿಲ್ಲ ಆಗತ್ಲ ಇಲ್ಲಿ. ಏನ್ ನಮ್ಮಿಂತ್ರ ತಪ್ಪಾಗೈತಿ ನೀನು? ಇಲ್ಲ, ನಮ್ಮಿಂತ್ರ ಏನ್ ತಪ್ಪಾಗೈತೆ ಆಮೇಲೆ ಮತ್ತೆ ಫೋಟೋ ತಗೋರಿ ನೀವು.
ತಮ್ಮ ಚೆನ್ನಾಗಿ ಅಟ.
ಅಣ್ಣ, ಮುಂದಿನ ಕನಸು ಬಿಡಿಸೇ ಬಿಡ್ರಿ. ಈಗ ರಗ್ ತಗೊಂಡ್ ಅಟ್ಟ ಅಡ್ಡಾಡತ್ತಿದಿ, ಟ್ರ್ಯಾಕ್ಟರ್ ಹೊಡ್ಯಾಕತ್ನಿ. ರಗ್ಗ ತಗೊಂಡ್ ಬರ್ತಾನ, ಬ್ಯಾಡ ಅಂದ್ರೆ ಬಿಡಂಗಿಲ್ಲ ಅವ್ ಮತ್ತೆ.
ತಮ್ಮ ಒಂದಿಟ ಸರಿ ಹಿಂದ್ ಸರಿ ಹಿಂದ್ ಸರಿ ರೀ.
ನಾಲ್ಕು ಮಂದಿ ಪ್ರೈಸ್ ಹೋಗಾರ ನಿಂದ್ರಿ. ಅವ ಹೋಗೇ ಬಿಟ್ಟ ಆಮೇಲೆ ಹುಡುಗ. ಲಾಸ್ಟ್ ಒಂದು ಫೋಟೋ ತೆಗಿನಿ.
ಯಪ್ಪ ಚೇಂಜರ್ ಆಗಲ್ಲ, ಮತ್ತೊಂದ್ ನಾಲ್ಕೈದು ಮಂದಿ ಬೇರೆ ಕೊಡ್ರಲ್ಲ.
ಎಲ್ಲಿ ಹೋದ ಅವ ಹುಡುಗ? ನಿಂದ್ರಪ್ಪ ಆಟ.
ಯಾನ ಮತ್ತೊಂದ್ ಐದಾರು ಮಂದಿ ಚೇಂಜ್ ಮಾಡಿ ಪಾಪ ಅವ್ರು ಕೊಡ್ಲಿ. ನೀವು ಅಷ್ಟು ಹೋದ್ ಸರ್ ಮತ್ತ ಅವರು ಅಂತಿರ ಇನ್ನೊಂದ್ ನಾಲ್ಕು ಮಂದಿ ಬರ್ರಪ್ಪ ಯಾರ
ಹಲೋ ರೀ, ನಾವು ನಾವು ಒಂದು ಎಂಟು ಹತ್ತು ಕಣ ತಿರ್ಗಾಡೀವಿ ರೀ. ಎಲ್ಲ ತೋಲಿಕ್ಕಿಂತ ಇಲ್ಲಿ ಭಾರಿ ಒಳ್ಳೆ ಉತ್ತಮಲಿಂದ ಸಾಗಣೆ ಮಾಡ್ಯಾರ ರೀ. ಏ ಇಲ್ರಿ, ಏ ಇಲ್ಲ ಇಲ್ಲ ಇಲ್ರಿ, ಪ್ರಾಮಿಸಿ ದೇವ್ರ ಜಾಗದಾಗ ನಿಂತು ಹೇಳ್ತೇನೆ ರೀ. ಎಲ್ಲಕ್ಕಿಂತ ಇಲ್ಲಿ ಭಾರಿ ಒಳ್ಳೆ ಚಂದ ಆಡ್ಸ್ಯಾರ ರೀ. ಯಾರು ನಮ್ಮದೇ ಅಲ್ಲಿ ಬೇರೆದವ್ರದಲ್ರಿ, ಎಲ್ಲರ ಗಾಡಿನೂ ನಮ್ಮವೇ ರೀ. ಹೊಸು ಒಳ್ಳೆ ಚಂದಲಿಂದ ಆಡ್ಸ್ಯಾರ ರೀ. ನಮಸ್ಕಾರ.
ಕಮಿಟಿಯವ್ರ, ಹನುಮಂತ ಹನುಮಂತ ಒಳಗ್ ಬಾಯ್, ಒಳಗ್ ಒಳಗ್ ಬರ್ರಿ. ಹನುಮಂತನ ಬಂದ ಆನಂದನ ಬಂದ. ಶಿವಮಾವ.
ಹಾ, ಬರ್ತೀರ.
ಯಾರ್ದಾರ ಬರ್ರಿ, ಒಳಗ್ ಬರ್ಲಿ ಕಡೆ. ಇನ್ನೊಂದ್ ಮೂರನೇ ಎರಡನೇ ಪ್ರೈಸ್ ಕೊಡಕ್ರಿ ನೀವು. ಯಾರ್ದಾರ್ಲಿ? ಏ ಮಲ್ಲಪ್ಪ, ಅಲ್ಲಿ ಹಿಂದಿತ್ರ ಏನಪ್ಪ ಇಲ್ಲಿ?
ಚೆನ್ನಾಗಿ ಚೆನ್ನಾಗಿ. ತೊಡ್ತಾಡಿ ತೊಡ್ತಾಡಿ ಮಂದಿ ಹೊಡ್ಕೊಂಡ್ ಹೊಡ್ಕೊಂಡ್ ಸರಿ.
ಹಾ, ದೊಡ್ಡ ಸಾಹಸ ಮಾಡ್ಯಾನು. ಕೀರ್ತಿ ಚಿಕ್ಕ ಮೂರ್ತಿ ದೊಡ್ಡದೈತಿ. ವಯಸ್ಕ ಅವ ಆಡಿದಕ್ಕ, ಅವನ ಊರದ ಮುದುಕಪ್ಪನ ಆಡಿದಕ್ಕ ಬಾಳ ಐತಿ. ನಾಲ್ಕ.
ಏ ಗಾಡಿ ಮ್ಯಾಗ
ಹಾ.
ಆಗ ಗಾಡಿ ಮ್ಯಾಗ ಗಾಡಿ ಮ್ಯಾಗ ಹತ್ಕೊಂಡ್ರೆ ಹೇಳ್ತೀನಿ ಅಂದ್ರೆ ಕೆಲಸ ಅಲ್ಲಿ. ತಮ್ಮ ಒಂದು ಸ್ವಲ್ಪ ಸರಿ ಓ ಹಿಂದ್ ಸರಿ, ಒಂದ್ ಸ್ವಲ್ಪ ಹಿಂದ್ ಸರಿ.
ಇದನ್ನ.